ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಅಂತ. ನಾನು ಶ್ರೀ ಉಮಾಮಹೇಶ್ವರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನನ್ನ ಪ್ರಥಮ ಮತ್ತು ದ್ವಿತಿ ದ್ವಿತೀಯ ಪಿ ಯು ಸಿಯ ವ್ಯಾಸಂಗ ಮಾಡಿದ್ದು, ನಾನು ಮೊದಲ ಪ್ರಯತ್ನದಲ್ಲಿ ನಾನು NEET ಪರೀಕ್ಷೆಯಲ್ಲಿ ಐದುನೂರ ಐವತ್ತೆರಡು ಅಂಕಗಳನ್ನು ಗಳಿಸಿದ್ದೆ. ಆಗ ನಾನು M B B S government ಕೋಟಾದಲ್ಲಿ ಸೀಟ್ ಪಡೆಯಲು ವಿಫಲನಾಗಿದ್ದೆ. ಆಗ ಎಲ್ಲ ಲೆಕ್ಚರ್ಸ್ ಎಲ್ಲ ಸಮ್ ಕಾಲೇಜ್ ಲೆಕ್ಚರ್ಸ್ಗಳು ನನಗೆ ನೀನು ಸರ್ಕಾರಿ ಕೋಟಾದಲ್ಲಿ ಸೀಟ್ ಪಡೆಯಲು ಸಾಮರ್ಥ್ಯನಾಗಿದ್ದೆ, ಚೆನ್ನಾಗಿ ಓದ್ತೀಯಾ ಎಂದು ಎಂದು ಮೋಟಿವೇಶನ್ ಮಾಡಿ ಮತ್ತೆ ಲಾಂಗ್ ಟರ್ಮ್ ಕರೆಸಿದರು. ಆಗ ಎಲ್ಲರೂ ಚೆನ್ನಾಗಿ ಓದಿಸಿ ಎಲ್ಲ ಸಬ್ಜೆಕ್ಟ್ನ ಎಲ್ಲ ಸಬ್ಜೆಕ್ಟ್ ಸಿಲೆಬಸ್ಗಳಲ್ಲಿ ಡೌಟ್ಗಳನ್ನು ಸಾಲ್ವ್ ಮಾಡಿ ಎಲ್ಲ ಲೆಕ್ಚರ್ಸ್ಗಳು ಫ್ರೆಂಡ್ಲಿಯಾಗಿ ಇದ್ದರು ಮತ್ತು ಎಲ್ಲ ಡೌಟ್ಗಳನ್ನು ಸಾಲ್ವ್ ಮಾಡ್ತಾಯಿದ್ದರು. ವೀಕ್ಲಿ ವೀಕ್ಲಿ ಟೆ ವೀಕೆಂಡ್ ಟೆಸ್ಟ್ ಇಡ್ತಿದ್ದರು ಮತ್ತು ಪಾರ್ಟ್ ಟೆಸ್ಟ್ ಇಡ್ತಾಯಿದ್ದರು. ನಾವು ಯಾವ್ಯಾವ ಟಾಪಿಕ್ಗಳಲ್ಲಿ ವೀಕ್ ಇದ್ದೀವಿ ಆ ಆ ಟಾಪಿಕ್ಗಳನ್ನು ಸಪ್ರೇಟ್ ಸಪ್ರೇಟ್ ಸ್ಟೂಡೆಂಟ್ಸ್ಗಳಿಗೂ ವಾಪಸ್ಸು ಡೌಟ್ ಎಲ್ಲ ಕ್ಲಿಯರ್ಗಳನ್ನು ಮಾಡ್ತಿದ್ದರು. ತುಂಬ ಫ್ರೆಂಡ್ಲಿ ಆಗಿದ್ದರು. ಹಾಗೆ ಎಲ್ಲ ಸಪೋರ್ಟ್ ಮಾಡ್ತಾ ತುಂಬ ಸಪೋರ್ಟ್ ಮಾಡಿದರು ಮತ್ತು ತುಂಬ ಮೋಟಿವೇಶನ್ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಲೆಸನ್ ಹೇಳ್ತಾಯಿದ್ರು. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾನು NEET ಪರೀಕ್ಷೆಯನ್ನು ಬರೆದು ಗುಲ್ಬರ್ಗ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಗೌರ್ಮೆಂಟ್ ಕೋಟಾದಲ್ಲಿ ಸೀಟನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕಾಗಿ ನನಗೆ ತುಂಬ ಖುಷಿಯಾಗಿದೆ. ಅದಕ್ಕಾಗಿ ಎಲ್ಲ ಸಮ್ ಕಾಲೇಜ್ ಲೆಕ್ಚರ್ಸ್ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತ. ನಾನು ಶ್ರೀ ಉಮಾಮಹೇಶ್ವರಿ ಕಾಲೇಜಿನಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿಯನ್ನು ವ್ಯಾಸಂಗ ಮಾಡಿದ್ದೇನೆ. ನಾನು NEET ಪರೀಕ್ಷೆಯಲ್ಲಿ ಐನೂರು ಎಂಟು ಅಂಕ ಪಡೆದು ಪ್ರಥಮ ಬಾರಿಗೆ ಸಫಲಳಾಗಿದ್ದೇನೆ. Gulbarga institute of medical science ಕಾಲೇಜಿನಲ್ಲಿ ನನಗೆ ಸೀಟ್ ಅಲಾಟ್ ಆಗಿದೆ. ಇದು ನನಗೆ ತುಂಬ ಖುಷಿ ಪ ಖುಷಿ ಕೊಟ್ಟಿದೆ. ನಾನು ಈ ಸೀಟ್ ಪಡೆಯಲು ನಮ್ಮ ಸಮ್ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮಗೆಲ್ಲ ಸ್ಟಡಿ ಅವರ್ಸಲ್ಲಿ ಡೌಟ್ ಕ್ಲಿಯರ್ ಮಾಡಿದ್ದಾರೆ ಮತ್ತು ತುಂಬ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿದ್ದಾರೆ. ಆಮೇಲೆ ಗ್ರ್ಯಾಂಡ್ ಟೆಸ್ಟ್ ಅಂತಲೂ ತುಂಬ ಒಂದು ಎಂಟರಿಂದ ಹತ್ತು ಗ್ರ್ಯಾಂಡ್ ಟೆಸ್ಟ್ ಕೂಡ ಕಂಡಕ್ಟ್ ಮಾಡಿದ್ದಾರೆ. ಮತ್ತು ನಾವು ಏನೇನು ತಪ್ಪು ಮಾಡಿರ್ತೀವಿ ಅವನ್ನೆಲ್ಲ ಅವನ್ನೆಲ್ಲ ತಿದ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟು ಎಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ. ಇದು thank you some college for supporting.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಪ್ಪ ಚಕ್ಲಿ ಅಂತೇಳಿ. ನಾನೊಬ್ಬ ಸಾಮಾನ್ಯ ರೈತ. ಈ ಒಂದು M B B S seat ಪಡೆಯಲು ನನಗೆ ಸಮ್ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಅದರ ಒಟ್ಟಿನಲ್ಲಿ ಅದರ ಎಲ್ಲ ಕಾಲೇಜಿನ ವ್ಯವಸ್ಥಾಪಕರು ಕಾರಣ ಅಂತ ಹೇಳ್ಬೋದು. ಈಗಾಗಲೇ ಮೂರನೇ ವರ್ಷದಲ್ಲಿ ನನ್ನ ಹಿರಿಯ ಮಗಳು ನಾಗರತ್ನ ಚಕ್ಲಿ ಎಂಬುವರು ಮೂರನೇ ವರ್ಷದಲ್ಲಿ ಎಂ ಬಿ ಬಿ ಎಸ್ ವ್ಯಾಸಂಗ ಮಾಡ್ತಿದ್ದಾರೆ. ಎರಡನೇದವರು ಫಸ್ಟ್ನೇ ಚಾನ್ಸ್ನಲ್ಲಿ ಎಂ ಬಿ ಬಿ ಎಸ್ ಆಗಲಿಲ್ಲ. ಅದಕ್ಕೋಸ್ಕರ ಸರ್ ಎಲ್ಲ ಇದೊಂದು ಸಲ ಚಾನ್ಸ್ ಕೊಡ್ತೀವಿ ಬನ್ನಿ, ನೀವು ಫ್ರೀಯಾಗಿ ನೀವು ಉಚಿತವಾಗಿ ಶಿಕ್ಷಣ ಕೊಡ್ತೀವಿ, ನಿಮ್ಮ ಮಗಳಿಂದ ಇದು ಸಾಧ್ಯ ಅಂತೇಳಿ ನಮ್ಮನ್ನು ಪ್ರೋತ್ಸಾಹ ಮಾಡಿ ಹುರಿದುಂಬಿಸಿ ಕರೆದುಕೊಂಡು ಬಂದರು. ಅದೇ ರೀತಿ ಅವ್ರು ಹೇಳಿದಂತೆ ಎಲ್ಲವನ್ನು ಉಚಿತವಾಗಿ ಕೊಟ್ಟು ಎರಡನೇ ವರ್ಷ ಈಗ ನಾವು ಗುಲ್ಬರ್ಗ ಇನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ಸೀಟು ಪಡೆಯಲು ಅವಕಾಶ ಮಾಡಿಕೊಟ್ಟರು. ಅದೇ ರೀತಿ ನನ್ನ ಮೂರನೇ ಮಗಳಾದ ಶಾಂತ ಅವರು ಕೂಡ ಪ್ರಥಮ ಚಾನ್ಸ್ನಲ್ಲಿ ಎಂ ಬಿ ಬಿ ಎಸ್ ಪಡೆಯಲು ಸಫಲರಾಗಿದ್ದಾಳೆ. ಅದು ಕೂಡ ಅದೇ college Gulbarga institute of medical ಸೈನ್ಸ್ನಲ್ಲಿ. ಈ ಒಂದು ಉಮಾಮಹೇಶ್ವರಿ ಕಾಲೇಜಿನಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ಪಿ ಯು ಸಿ ಪರೀಕ್ಷೆಯಲ್ಲಿ, ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಮತ್ತು ತಾಲೂಕಿಗೆ ದ್ವಿತೀಯ ಮತ್ತು ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಳು. ಪ್ರಥಮ. ಈ ರೀತಿ ಮೂರು ಜನ ಮಕ್ಕಳು ನಮ್ಮ ಜಿಲ್ಲೆಯಲ್ಲಿ ಎಂ ಬಿ ಬಿ ಎಸ್ ಪಡೆದಕ್ಕೆ ನನಗೆ ಅತೀವ ಸಂತೋಷವಾಗುತ್ತದೆ. ಇದಕ್ಕಾಗಿ ಕಾಲೇಜಿನ ಎಲ್ಲ ಸ ಆಡಳಿತ ಸಿಬ್ಬಂದಿ ವರ್ಗದವರು ಮತ್ತು ವಿನಯ್ ಸರ್ ಅಭಿನಂದನೆಗಳನ್ನು ತಿಳಿಸುತ್ತಾ, ನೀವು ಯಾರಾದರೂ NEET ಲಾಂಗ್ ಕೋರ್ಸ್ಗೆ ದಯವಿಟ್ಟು ಬಿಡುವವರು ಉತ್ತಮ ಶಿಕ್ಷಣವನ್ನು ಅತಿ ಕಡಿಮೆ ಖರ್ಚು ನಿಮ್ಮ ಮಕ್ಕಳನ್ನು ವೈದ್ಯರಾಗುವ ಕನಸನ್ನು ನೀವು ನನಸಾಗಿ ಮಾಡಿಕೊಳ್ಳಿ ಎಂದು ಕೇಳುತ್ತಾ ನಿಮ್ಮೆಲ್ಲರಿಗೂ ನಾನು ನಮಸ್ಕರಿಸುತ್ತಾ ಧನ್ಯವಾದಗಳನ್ನು ಹೇಳುತ್ತೇನೆ.